ತಂದೆ ಪಾಪೇಶ್ವರ, ಯಾಕಪ್ಪ ಯಾಕೆ ರೀತಿ ಧರ್ಮವಂತರ ಬಾಣಲ್ಲಿ ಚಿತ್ರಿ ಹಿಂಸೆ ಕೊಡ್ತಾ ಇದ್ದೀಯ? ಇಂದಿಗೆ 2-3 ತಿಂಗಳಾಯ್ತು. ಆದ್ರೆ ಈ ದಾನ ಧರ್ಮ ಮಾಡಿದ ಕೈಯಿಂದ ತಮ್ಮನ ಹೆಂಡತಿ ಬಂಗಾರ ಆಭರಣ ತುಡುಗು ಮಾಡಿದ್ದಾನೆಂದು ನಾನು ಒಬ್ಬ ಕದಿಮನಾಗಿ ಬೀದಿ ಬೀದಿ ತಿರುಗ್ತಾ ಇದ್ದೇನೆ. ಎಷ್ಟು ಹೊತ್ತು ಜೀವನ ಸಾಗಿಸಬೇಕು? ತಾತ ಮುತ್ತಂದರ ಕಾಲದಿಂದ ಧರ್ಮವಂತರ ಮನೆತನ, ಹಸಿದವರಿಗೆ ಅನ್ನ ಹಾಕಿದ ಮನೆತನ ಇದು. ಅಂದಾಗ ಇನ್ನು ಮುಂದೆ ಈ ಅಪಾದ ಹೊತ್ತಿರುವ ಈ ಶರೀರ ಇಲ್ಲಿರಬಾರ್ದು. ಧರ್ಮವಂತರ ಮನೆತನದ ಮರ್ಯಾದೆಯನ್ನು ನಾನು ಕಳೆದುಕೊಳ್ಳೋದು ಬೇಡ. ಏನೇ ಆಗಲಿ ನಾನು ಎಲ್ಲಿ ಆದರೂ ಹೋಗಿ ಆತ್ಮಹತ್ಯೆ ಮಾಡಿಕೊಂಡು ಸಾಯ್ತಾ ಇದ್ದೀನಿ, ಆತ್ಮಹತ್ಯೆ ಮಾಡಿಕೊಂಡು ಸಾಯ್ತಾ ಇದ್ದೀನಿ.
ಕ್ಷಮಿಸಿಬಿಡಣ, ದಯವಿಟ್ಟು ನನ್ನ ತಪ್ಪನ್ನ ಕ್ಷಮಿಸಿಬಿಡು.
ಯಾಕಪ್ಪ ಅವತ್ತು ಹೇಳಿದ್ಯಣ್ಣ?
ಅವಳನ್ನ ಮದುವೆ ಆಗ್ಬೇಡ, ಅವಳು ನಿನಗೆ ಸರಿ ಹೊಂದೋದಲ್ಲ, ಅವಳು ಸರ್ಪರಾಜನ ಸೂಳೆ ಅಂತ ನೀನು ಹೇಳುತ್ತೇನ. ಅವಳ ಪ್ರೀತಿಗೆ ಮನಸ್ಸೋತು, ಅವಳ ಮೋಹಕ್ಕೆ ಮನಸ್ಸೋತು, ಅವಳ ಅಂಧಕಾರಕ್ಕೆ ಮನಸ್ಸೋತು. ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಅವಳನ್ನ ಪ್ರೀತಿ ಮಾಡಿದೆ. ನೀ ಕೊಟ್ಟ ತುತ್ತಿಗೆ ನಾನು ದ್ರೋಹ ಬಗಿದೆ ಅಣ್ಣ. ಗೊತ್ತಾಯ್ತಣ್ಣ, ಆ ಸರ್ಪರಾಜ ಮತ್ತು ಆ ವಿದ್ಯಾಲ ಬಣ್ಣ ನನಗೆ ಗೊತ್ತಾಯ್ತು.
ತಮ್ಮ, ಈ ವಿಷಯ ನಿನಗೆ ಹೇಗೆ ಗೊತ್ತಾಯ್ತಪ್ಪ?
ಇದ್ದ ಆಸ್ತಿಯನ್ನೆಲ್ಲ ಅವನ ಕೈ ಕೊಟ್ಟು ಈ ಊರು ಬಿಟ್ಟು ಹೋಗುವ ಪ್ಲಾನ್ ಮಾಡ್ತಾ ಇದ್ರಣ್ಣ. ಅದಕ್ಕಾಗಿ ಆ ಸರ್ಪರಾಜ ಒಪ್ಪಲಿಲ್ಲ. ಆ ಸೇಡಿಗೆ ಅವಳನ್ನು ಗುಂಡು ಹೋಗಿ ಸಾಯಿಸ್ಬಿಟ್ಟ.
ಏನು
ಅದನ್ನ ಕಣ್ಣಾರೆ ಕಂಡು ನನಗೂ ಸಹಿಸ್ಕೋಕ್ ಆಗ್ಲಿಲ್ಲಣ್ಣ. ಇಂಥ ವಿಷಜಂತುಗಳು ಬದುಕಬಾರ್ದಂತ ನಾನು ಕೂಡ ಶೂಟ್ ಶೂಟ್ ಮಾಡಿ ಸಾಯಿಸ್ಬಿಟ್ಟೆ ಅಣ್ಣ.
ತಮ್ಮ, ಎಂತ ಕೆಲಸ ಮಾಡಿದ್ಯೋ, ಎಂತ ಕೆಲಸ ಮಾಡಿದ್ಯೋ. ಆ ವಿದ್ಯಾ ಸತ್ತು ಹೋದಳ, ಅದು ಅಲ್ಲದೆ ಆ ಸರ್ಪರಾಜನನ್ನು ನೀನು ಕೊಲೆ ಮಾಡಿದೀಯಾ?
ಹೋಗ್ಲಿ ಬಿಡೋಣ, ಅವರೆಲ್ಲ ಸತ್ಯಕ್ಕೆ ಒಳಗಾಯ್ತು. ಸತ್ಯ, ನ್ಯಾಯ, ನೀತಿ, ಧರ್ಮದ ಮಣಿತನದಲ್ಲಿ ಅಂತ ವಿಷ ಬೀಜ ಬಂದು ಬಿತ್ತು. ಈ ಅಣ್ಣ ತಮ್ಮನನ್ನ ದೂರ ಮಾಡ್ತಲ್ಲ ಅನ್ನುವ ಕೊರಗು ಅಷ್ಟೇ ಕಾಡ್ತಾ ಇದ್ದೇನಾ. ನಾನ್ ಜೈಲಿಗೆ ಹೋದ್ರೂ ಕೂಡ ಪರವಾಗಿಲ್ಲಣ್ಣ, ಯಾಕೆ ನನಗೆ ಧೈರ್ಯ ಇದೆ, ನಮ್ಮಣ್ಣ ನನಗೆ ಬೇಲ್ ಕೊಟ್ಟು ಬಿಡಿಸ್ಕೊಂಡು ಬರ್ತಾನ ಅಂತ. ನೀನ್ ಬೇಕಣ್ಣ, ನಿನ್ನ ಪ್ರೀತಿ ನನಗೆ ಬೇಕಣ್ಣ, ನಿನ್ನ ಪ್ರೀತಿ ನನಗೆ ಬೇಕು.
ತಮ್ಮ ಆಯ್ತಪ್ಪ, ಆದದ್ದಾಯ್ತು. ನಡು, ಈ ಧರ್ಮದ ಬಾಳಿನಲ್ಲಿ ಕರ್ಮದ ಕಣ್ಣೀರು ಹರಿಸಿದ್ದಲ್ಲದೆ ಆ ತನ್ನ ಸೂಳೆಯಾದ ಅವಳನ್ನು ಸೊಸೆ ಎಂದು ಸೋಗು ಹಾಕಿ ನಿನಗೆ ಮದುವೆ ಮಾಡಿಕೊಟ್ಟು ಧರ್ಮವಂತರ ಮನೆತನದ ಮನೆ ಮುರಿಯುವ ಹೆಣ್ಣು ಆ ಇಷ್ಟೆಲ್ಲ ಕೆಲಸ ಮಾಡಿದ ಮೇಲೆ ಇದು ತಪ್ಪು ನಿನ್ನದಲ್ಲಪ್ಪ, ತಪ್ಪು ನಿನ್ನದಲ್ಲ.
ನೋಡಿ, ಏನು ಈ ಧರ್ಮವಂತರ ಮನೆತನ ಧರ್ಮವಂತರ ಧರ್ಮದ ಬಾಣಿಯಲ್ಲಿ ಕರ್ಮದ ಕಣ್ಣೀರರಿಸಿದ ಕುಲಘಾತಕನನ್ನು ಕೊಲೆ ಮಾಡಿದೆಯಲ್ಲ, ಇದೆಲ್ಲದಕ್ಕೂ ಆ ಸರ್ಪರಾಜನೇ ಕಾರಣ. ಆಯ್ತಪ್ಪ, ಆದದ್ದಾಯ್ತು. ನೋಡಿ, ದೇವರು ಅವನ ಸತ್ಯಕ್ಕೆ ಜಯ ತಂದೆ ತರ್ತಾನ ವಿಶ್ವಾಸ ನನಗಿತ್ತು, ತಂದು ಕೊಟ್ಟಿದ್ದಾನೆ.
ಅಣ್ಣ.
ನೋಡಿ, ಇದೇ ಊರಿನಲ್ಲಿ ಒಂದು ಸುಸಂಸ್ಕೃತವಾದ ಮನೆತನದ ಒಂದು ಬಡ ಕನ್ಯಾ ಮನೆಯನ್ನು ಹುಡುಕಿ ಮದುವೆ ಮಾಡ್ತಾ ಇದ್ದೀನಿ. ಹಾ, ಇನ್ನೊಂದು ವಿಷಯ ಬರ್ತೀನಪ್ಪ ನಿನಗೆ.
ಏನಣ್ಣ?
ಹಾ, ಒಂದು ನಮ್ಮ ಮನೆಗೆ ಬಂದು ಕಾಯಿ ಕರ್ಪೂರ ವ್ಯಾಪಾರ ಮಾಡ್ತಾನಂತ ಹೇಳಿ ಬಂದು ಧನ ಸಹಾಯ ತೆಗೆದುಕೊಂಡು ಹೋಗಿ ಮತ್ತೆ ನಮ್ಮ ತಂಗಿಯ ಕೈ ಹಿಡಿದು ಮದುವೆ ಆಗಿದ್ದಲ್ಲ ವಿಜಯ. ವಿಜಯ್ ಈಗ ಇನ್ಸ್ಪೆಕ್ಟರ್ ನೌಕರಿ ಬಂದಿದೆಯಪ್ಪ.
ಹೌದಾ?
ಹೌದಪ್ಪ.
ತುಂಬಾನೇ ಸಂತೋಷನ, ತುಂಬಾನೇ ಸಂತೋಷ ಅಣ್ಣ. ಶರಣರೊಂದು ಮಾತು ಹೇಳಿದಾರ, ಬಾಪು ವಿಧಿಯೇ ಬಲ್ಲಿದವರು ಬೇರಾರು ಉಂಟೆ, ರೂಪ ಕೆಡಿಸಿತು ಮಾ ಮಹಿಮೆ ಎಲ್ಲರೂ ಎಂದಂತೆ. ಮತ್ತೆ ನನ್ನ ನಿನ್ನ ಅವಿಷಯನ ಒಂದು ಕೊಡಿಸ್ತಾ ಇದೆಯಲ್ಲ ಪರಮಾತ್ಮನ ಪಾದಕ್ಕೆ ಪಣಮಟ್ಟು. ಆದಷ್ಟು ಬೇಗ ನಾನು ಹೋಗಿ ಸ್ಟೇಷನ್ಗೆ ಶರಣಾಗ್ಬೇಕಣ್ಣ.
ಆಯ್ತಪ್ಪ. ನೋಡು, ಇದು ಒಂದು ಧರ್ಮದ ವಾಳಿನಲ್ಲಿ ಕರ್ಮದ ಕಣ್ಣೀರು ಹರಿಸಿದ ಹಾಗೂ ಈ ಧರ್ಮವಂತರ ಮನೆತನವನ್ನು ಮುರಿದ ಮನೆ ಮುರಿದ ಹೆಣ್ಣಿಗೆ ಕೂಡ ತಕ್ಕ ಶಿಕ್ಷೆ ಆಯಿತು. ಈ ಕರ್ಮದ ಕಣ್ಣೀರು ಹರಿಸಿದಂತ ಅದೃಷ್ಟ ಸ್ವಾರ್ಥಿ ಶ್ರೀಮಂತಿ ಕೂಡ ತಕ್ಕ ಶಿಕ್ಷೆ ಆಯಿತು. ಇನ್ನು ಮುಂದೆ ಆದರೂ ಈ ನಾಡಿನಲ್ಲಿ ಸಮಸ್ತ ಜನ ಇನ್ನೊಬ್ಬರನ್ನು ನೋಡಿ ನಗಬೇಕು, ಆದ್ರೆ ಇನ್ನೊಬ್ಬರೇ ಬಾಳೋದನ್ನು ನೋಡಿ ಬೆನ್ನಿಗೆ ಚೂರಿ ಹಾಕುವಂತ ಕೆಲಸ ಮಾಡಿದ್ರೆ ಅವರಿಗೆ ಕೂಡ ಆ ದೇವರು ಇಂಥದೇ ತರ್ತಾನೆ ಅನ್ನುವುದನ್ನು ಎಲ್ಲರಿಗೂ ತಿಳಿದಂತಾಯಿತು. ನೋಡಿ, ಇನ್ನು ಮುಂದೆ ಆದರೂ ಎಲ್ಲರೂ ಒಳ್ಳೆಯದಾಗಲಿ, ಒಳ್ಳೆಯದ ಯಾರೇನೇ ಹಿಡಿಯಿರಿ, ದಾನ ಧರ್ಮ ಮಾಡಿರಿ, ಹಸ್ತವರಿಗೆ ಅನ್ನ ಹಾಕಿರಿ, ಜೋಗಿ ಜಿಂಗಮರಿಗೆ ದಾನ ಮಾಡ್ರಿ, ಒಳ್ಳೆಯ ಕೆಲಸ ಮಾಡಿದ್ರೆ ದೇವರು ಎಂದಾದ್ರೂ ನಿಮಗೆ ಒಳ್ಳೆಯದನ್ನೇ ಮಾಡ್ತಾನೆ ಎನ್ನುತ್ತಾ ಈ ಒಂದು ಧರ್ಮದ ಬಾಳಿನಲ್ಲಿ ಕರ್ಮದ ಕಣ್ಣೀರು ಅರ್ಥಾರ್ಥ ಮನೆ ಮುರುಕು ಹೆಣ್ಣು ಎಂಬ ನಾಟಕದ ಒಂದು ಸಾರಾಂಶದ ಮುಖಾಂತರ ನೀವೆಲ್ಲರೂ ಒಳ್ಳೆಯದನ್ನ ಸ್ವೀಕಾರ ಮಾಡಿ. ಈಗ ಆ ದೇವರು ಒಳ್ಳೆಯದನ್ನೇ ಮಾಡ್ತಾ ಇದ್ದಾನೆ ನೋಡಪ್ಪ. ಆ ದೇವರಿಗೆ ನಾವೆಲ್ಲರೂ ಒಂದುಗೂಡುವಂತೆ ಮಂಗಲ ಪಾಡೋಣಪ್ಪ. ಜೈ ಜಯ ಗುರುವರ ಕರುಣ ಸಾಗರ, ಜೈ ಜಯ ಗುರುವರ ಕರುಣ ಸಾಗರ. ಗುರುವರ ಕರುಣ ಸಾಗರ, ಜಯ ಜಯ ಗುರುವರ, ಜಯ ಜಯ ಗುರುವರ, ಜಯ ಜಯ ಗುರುವರ ಕರುಣ ಸಾಗರ. ಜೈ ಜೈ ಮಾತರಂ ಮಾತರಂ.